EDENS NEWSಗೆ ಸ್ವಾಗತ. ನಾನು ರಚನಾ. ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ಗೆ ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಹಾಜರುಪಡಿಸಲಿದ್ದಾರೆ. ದರ್ಶನ್ ಮತ್ತು ಸಹಚರರನ್ನ ಕೋರ್ಟ್ಗೆ ಹಾಜರುಪಡಿಸಲು ಸಿದ್ಧತೆಯನ್ನ ಮಾಡ್ತಿದ್ದಾರೆ. ಈಗಾಗಲೇ ರಿಮ್ಯಾಂಡ್ ಅರ್ಜಿಯನ್ನ ತನಿಖಾಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಮತ್ತು ಸಹಚರರನ್ನ ಕೋರ್ಟ್ಗೆ ಹಾಜರುಪಡಿಸುತ್ತಾರೆ. ಈಗಾಗಲೇ ರಿಮ್ಯಾಂಡ್ ಅರ್ಜಿಗಳನ್ನ ಸಿದ್ಧಪಡಿಸಿಕೊಂಡಿದ್ದಾರೆ. ಮೆಡಿಕಲ್ ಚೆಕಪ್ ಬಳಿಕ ಕೋರ್ಟ್ಗೆ ಆರೋಪಿಗಳನ್ನ ಹಾಜರು ಮಾಡಲಾಗುತ್ತೆ. ಕೆಲವೇ ಕ್ಷಣದಲ್ಲಿ ದರ್ಶನ್ ಮತ್ತು ದರ್ಶನ್ ಸಹಚರರನ್ನ ಕೋರ್ಟ್ಗೆ ಹಾಜರುಪಡಿಸಲು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಪಿಗಳಿಗೆ ಮೆಡಿಕಲ್ ಚೆಕಪ್, ಮೊದಲು ಎಲ್ಲಾ ಆರೋಪಿಗಳಿಗೆ ಮೆಡಿಕಲ್ ಟೆಸ್ಟ್ ನಡೆಯಲಿದ್ದು ನಂತರ ಎಲ್ಲರನ್ನು ಕೂಡ ನ್ಯಾಯಾಲಯದ ಮುಂದೆ ಹಾಜರುಪಡಿಸಲಿದ್ದಾರೆ. ಇನ್ನೇನು ನಾಳೆ ದರ್ಶನ್ ಮತ್ತು ಅವರ ಸಹಚರರಿಗೆ ಏನು ಕಸ್ಟಡಿಯನ್ನ ನೀಡಲಾಗಿತ್ತು, ಅಂತ್ಯ ಆಗ್ಬೇಕಿತ್ತು. ಬಟ್ ನಾಳೆ ಭಾನುವಾರ ಆಗಿರೋದ್ರಿಂದ ಹಿಂದೆ ನ್ಯಾಯಾಲಯದ ಮುಂದೆ ನ್ಯಾಯಾಧೀಶರ ಮುಂದೆ ಹಾಜರನ್ನ ಪಡಿಸಿದ್ದಾರೆ. ಮೊದಲು ಎಲ್ಲಾ ಆರೋಪಿಗಳಿಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ದರ್ಶನ್ ಮತ್ತು ಗ್ಯಾಂಗ್ ನಿಂದ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಆಗ್ತಾ ಇದೆ, ದಿನಕ್ಕೊಂದು ಆ ವಿಚಾರಗಳು ಬಗೆದಷ್ಟು ಬಯಲಾಗ್ತಾ ಇದ್ದ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆ ಇವತ್ತು ದರ್ಶನ್ ಮತ್ತು ಸಹಚರರನ್ನ ಕೋರ್ಟ್ಗೆ ಹಾಜರುಪಡಿಸಲು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಈಗಾಗಲೇ ರಿಮ್ಯಾಂಡ್ ಅರ್ಜಿಯನ್ನ ಕೂಡ ತನಿಖಾಧಿಕಾರಿಗಳು ಸಿದ್ಧಪಡಿಸಿದ್ದಾರೆ. ಮೆಡಿಕಲ್ ಚೆಕಪ್ ಬಳಿಕ ಕೋರ್ಟ್ಗೆ ಆರೋಪಿಗಳು ಆರೋಪಿಗಳನ್ನ ಹಾಜರುಪಡಿಸಲಿದ್ದಾರೆ. ಈಗಾಗಲೇ ಬೌರಿಂಗ್ ಆಸ್ಪತ್ರೆ ಅಂತ ಕೂಡ ಮೆಡಿಕಲ್ ಚೆಕಪ್ ಕೂಡ ನಡೆಯುವುದಂತ ನಂತರ ನ್ಯಾಯಾಧೀಶರ ಮುಂದೆ ದರ್ಶನ್ ಮತ್ತು ಸಹಚರರನ್ನ ಹಾಜರುಪಡಿಸಲಾಗುತ್ತೆ. ಇನ್ನು ಏನು ಆ ನಿನ್ನೆ ಇಬ್ಬರು ಸರೆಂಡರ್ ಆಗಿದ್ದಾರೆ, ಇವತ್ತಿಬ್ರು ಸರೆಂಡರ್ ಆಗಿರುವಂತದ್ದು. ಸೊ ಅವರನ್ನ ಹೊರತುಪಡಿಸಿ ಅವರನ್ನ ಇವತ್ತು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾ ಇಲ್ಲ. ಏನು ಉಳಿದ ಹದಿಮೂರು ಆರೋಪಿಗಳಿದ್ರು ಅವರನ್ನ ಮಾತ್ರ ಇಂದು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗ್ತಾ ಇದೆ. ದರ್ಶನ್, ಪವಿತ್ರ ಗೌಡ ಸೇರಿದಂತೆ ಉಳಿದ ಹನ್ನೊಂದು ಜನರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಇನ್ನು ಏನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ ನಂತರ ಏನಾಗುತ್ತೆ? ಮತ್ತೆ ಕಸ್ಟಡಿಗೆ ಏನಾದ್ರೂ ಕೇಳ್ತಾರಾ, ಇಲ್ಲ ಜೈಲ್ ಪಾಲ್ ಆಗ್ತಾರಾ, ಏನಾಗ್ತಾರೆ ಅಂತ ಕೂಡ ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದು ಕೂಡ ಹೊರಬರಲಿರುವಂತದ್ದು. ಮೆಡಿಕಲ್ ಚೆಕಪ್ ಆದ ಬಳಿಕ ಆ ನ್ಯಾಯಾಲಯದತ್ತ ದರ್ಶನ್ ಮತ್ತು ಗ್ಯಾಂಗ್ ಅನ್ನ ಕರ್ಕೊಂಡು ಹೋಗಲಾಗುತ್ತೆ. ಮೆಡಿಕಲ್ ಚೆಕಪ್ ಬಳಿಕ ಕೋರ್ಟ್ಗೆ ಆರೋಪಿಗಳನ್ನ ಪೊಲೀಸರು ಹಾಜರುಪಡಿಸಲು ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ಐದು ದಿನ ಆಯ್ತು ಇವತ್ತಿಗೆ ದರ್ಶನ್ ಮತ್ತು ಸಹಚರರನ್ನ ಕಸ್ಟಡಿಗೆ ನೀಡಿ ಆ ಐದು ದಿನಗಳನ್ನ ಕಳೆದಿದ್ದಾರೆ. ನಾಳೆ ಅಂತ್ಯವಾಗ್ಬೇಕಿತ್ತು ಅವರ ಕಸ್ಟಡಿ, ಏನು ಕೊಟ್ಟಿದ್ರು ಆರು ದಿನ ಕಸ್ಟಡಿ. ಆದ್ರೆ ನಾಳೆ ಭಾನುವಾರ ಆಗಿರೋ ಕಾರಣ, ರಜೆ ಇರುವ ಕಾರಣ ಇವತ್ತೇ ಹಾಜರುಪಡಿಸ್ಬೇಕು ಅಂತ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಇವತ್ತ ಹಾಜರುಪಡಿಸಿದ ನಂತರ ಏನಾಗುತ್ತೆ, ನ್ಯಾಯಾಧೀಶರು ಏನ್ ಆದೇಶವನ್ನ ಹೊರಡಿಸ್ತಾರೆ, ಇವರಿಗೆ ಕಸ್ಟಡಿಗೆ ಕೊಡ್ತಾರಾ, ಜೈಲಾಗುತ್ತಾ, ಏನಾಗುತ್ತೆ ಅಂತ ಕೂಡ ನಾವು ಕಾದು ನೋಡ್ಬೇಕಿದೆ. ಇನ್ನು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ಜಾಯ್ನ್ ಆಗಿದ್ದಾರೆ. ಮನೋಜ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಲಯಕ್ಕೆ ಏನು ದರ್ಶನ್ ಇದ್ದಾರೆ, ಅವ್ರ ಜೊತೆಗೆ ಹನ್ನೊಂದು ಹದಿಮೂರು ಜನರನ್ನ ಒಟ್ಟಾಗಿ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಏನಿದೆ ಅಪ್ಡೇಟ್ ಇದ್ರ ಬಗ್ಗೆ?
ಮೊದಲನೇದಾಗಿ ಕೋರ್ಟ್ ಕರ್ಕೋಗಿದ್ದು ಫಸ್ಟ್ ಅವ್ರಿಗೆ ಚಿಕಿತ್ಸೆ ಅಂತಂದ್ರೆ ವೈದ್ಯಕೀಯ ಚಿಕಿತ್ಸೆಯನ್ನ ಮಾಡಬೇಕಾಗಿತ್ತು. ಬೋರಿಂಗ್ ಆಸ್ಪತ್ರೆಯಲ್ಲಿ ಆರೋಪಿಗಳಿಗೆ ಮೆಡಿಕಲ್ ಚೆಕಪ್ ಮಾಡಿದ ನಂತರ ನ್ಯಾಯಾಲಯಕ್ಕೆ ಇವರನ್ನ ಕರ್ಕೋಗ್ತಾರೆ. ಆನಂತರ ಇವತ್ತು ನ್ಯಾಯಾಲಯದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಆಲ್ರೆಡಿ ಇವರು ಏನ್ ಮಾಡಿದ್ರೆ ಅಂತಂದ್ರೆ, ಪೊಲೀಸರು ಆ ಮೆಡಿಕಲ್ ಚೆಕಪ್ ಆದ್ರೆ ಕೋರ್ಟ್ಗೆ ಆರೋಪಿಗಳನ್ನ ಹಾಜರುಪಡಿಸಿದ ನಂತರ ಅಲ್ಲಿ ಕೆಲವರನ್ನ ಮತ್ತೆ ವಶಪಡಿಸ್ಕೊಂಡು ಅವರ ತನಿಖೆ ಮಾಡ್ಬೇಕಂತ ಪೊಲೀಸ್ನವರು ರಿಮೈಂಡಿಂಗ್ ಮತ್ತೆ ಅರ್ಜಿ ಆಲ್ರೆಡಿ ಸಲ್ಲಿಸಿದ್ದಾರೆ. ಮತ್ತೆ ಏನಾಗುತ್ತೆ ಅಂತಂದ್ರೆ, ಈ ದರ್ಶನ್ದು ಆರೋಪ ಏನಾದ್ರು ನಿಜ ಆದ್ರೆ ಫಿಲಂ ಬ್ಯೂರೋ ಇಂದ ಇವರನ್ನ ಏನ್ ಮಾಡ್ಬೇಕು, ನೆಕ್ಸ್ಟ್ ವಜಾಗೊಳಿಸ್ಬೇಕಾ ಅಥವಾ ಬ್ಯಾನ್ ಮಾಡ್ಬೇಕೆ ಅಂತ ಫಿಲಂ ಚೇಂಬರ್ ಇಂದ ಹಲವಾರು ಗೊಂದಲಗಳು ಸೃಷ್ಟಿಯಾಗಿ ಸುಮಾರು ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ ಆಲ್ರೆಡಿ. ಇವತ್ತು ನ್ಯಾಯಾಲಯದಲ್ಲಿ ಏನಾಗ್ಬೋದು ಅನ್ನೋದು ಸ್ವಲ್ಪ ಕುತೂಹಲ ಇದೆ. ಅಲ್ಲಿರುವಂತ ಕೆಲವು ಆರೋಪಿಗಳನ್ನ ಮತ್ತೆ ತನಿಖೆ ಮಾಡ್ಬೇಕಾಗಿದೆ. ಅದರಲ್ಲಿ ದರ್ಶನ್ ಕೂಡ ಇನ್ನೂ ಸ್ವಲ್ಪ ಅವ್ರನ್ನ ತನಿಖೆ ಮಾಡುವಂತ ಚಾನ್ಸಸ್ ಇದೆ ಅಂತ ಹೇಳ್ಬೋದು ರಚನಾ.
ಧನ್ಯವಾದ ಮನೋಜ್ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದರ್ಶನ್ ಮತ್ತು ಸಹಚರರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಏನೋ ಇನ್ನು ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಒಂದು ಕಡೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ ಹಾಜರುಪಡಿಸುತ್ತೆ, ಹಾಜರುಪಡಿಸಿದ ನಂತರ ಏನ್ ಆದೇಶ ಬರುತ್ತೆ ಅಂತ ಕೂಡ ನಾವು ಕಾದು ನೋಡ್ಬೇಕಿದೆ. ಈಗ ಆಲ್ರೆಡಿ ಪೊಲೀಸರು ಏನು ರಿಮ್ಯಾಂಡ್ ಆ ಇದಿದೆ ಎಲ್ಲನೂ ಕೂಡ ಸಿದ್ಧವನ್ನ ಪಡಿಸ್ಕೊಂಡಿದ್ದಾರೆ. ಸಿದ್ಧಪಡಿಸಿದಂತ ಎಲ್ಲವನ್ನ ಕೂಡ ಅಲ್ಲಿ ನ್ಯಾಯಾಧೀಶರ ಮುಂದೆ ಅವ್ರು ಕೂಡ ಕೇಳ್ಬೇಕ ಹೇಳ್ಬೇಕಾಗುತ್ತೆ. ನಂತರ ಮತ್ತೆ ಕಸ್ಟಡಿಗೆ ಇವ್ರು ಏನಾದ್ರೂ ಕೇಳಿದ್ರೆ ಯಾಕೆ ಕಸ್ಟಡಿಗೆ ಕೊಡ್ಬೇಕು, ಈಗ ಆಲ್ರೆಡಿ ಆರು ದಿನ ಕಸ್ಟಡಿಗೆ ಕೊಟ್ಟಿದ್ದೀವಿ, ಇನ್ನು ಏನ್ ಕಂಡಿದ್ದೀರಾ, ಇನ್ನು ನಿಮಗೆ ಏನಕ್ಕೆ ಆರೋಪಿಗಳು ನಿಮ್ಮ ಕಸ್ಟಡಿಗೆ ಬೇಕು ಅಂತ ಕೂಡ ಅವರು ಪೊಲೀಸ್ ಒಂದಷ್ಟು ಪ್ರಶ್ನೆಗಳನ್ನು ಕೂಡ ಹಾಕ್ತಾರೆ. ಅದಕ್ಕೆ ಪೊಲೀಸರು ಕೂಡ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇಲ್ಲಾಂದ್ರೆ ಇನ್ನೊಂದಷ್ಟು ಒಂದಷ್ಟು ಜನನ ಕಸ್ಟಡಿಗೆ ತೆಗೆದುಕೊಂಡು ಮತ್ತೊಂದಷ್ಟು ಜನಕ್ಕೆ ಏನು ಶಿಕ್ಷೆ ಆಗ್ಬೋದಾ, ಜೈಲ್ ಆಗ್ಬೋದಾ, ಅದು ಕೂಡ ಚಾನ್ಸಸ್ ಇದೆ. ಎಲ್ಲವನ್ನು ಕೂಡ ಏನು ಕೋರ್ಟ್ಗೆ ಹಾಜರುಪಡಿಸ್ತಾರೆ, ನ್ಯಾಯಾಧೀಶರು ಏನ್ ಆದೇಶವನ್ನ ಹೊರಡಿಸ್ತಾರೆ ಅದರ ನಂತರವೇ ಕೂಡ ತಿಳಿದುಕೊಳ್ಬೇಕಾಗತ್ತೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈಗ ಆಲ್ರೆಡಿ ಫಿಲ್ಮ್ ಚೇಂಬರ್ ಇಂದ ಕೂಡ ಒಂದು ಮಹತ್ವದ ಸಭೆಯನ್ನ ಕೂಡಿದ್ದ ಸಭೆಯನ್ನ ಮಾಡಿ ಕೂಡ ಕೆಲವೊಂದು ವಿಚಾರಗಳನ್ನ ಮಾತನಾಡಿದ್ದಾರೆ. ಆ ದರ್ಶನ್ನ ಫಿಲ್ಮ್ ಇಂಡಸ್ಟ್ರಿಯಿಂದ ಬ್ಯಾನ್ ಮಾಡ್ಬೇಕು, ಈ ತರ ರೀತಿಯ ಕೆಲವು ವಿಚಾರಗಳು ಕೂಡ ಚರ್ಚೆಯಲ್ಲಿರುವಂತದ್ದು. ಆದ್ರೆ ಇದಕ್ಕೂ ಕೂಡ ಯಾವುದೇ ರೀತಿಯ ಕ್ಲಾರಿಫಿಕೇಶನ್ ಇಲ್ಲ. ಬ್ಯಾನ್ ಮಾಡ್ಬೇಕಾ ಮಾಡಬಾರ್ದಾ ಅಂತ ಕೂಡ ಯಾರು ಕೂಡ ನಿರ್ಧಾರವನ್ನ ಮಾಡ್ಕೊಂಡಿಲ್ಲ. ಎಲ್ಲವೂ ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿದ ನಂತರ ಆದೇಶ ಏನ್ ಬರುತ್ತೋ ಅದರ ನಂತರ ತಿಳಿಯಲಿದೆ.
ಎಲ್ಲ.
ಸುದ್ದಿ ಮತ್ತಷ್ಟು ಚಿಕ್ಕದೊಂದು ಬ್ರೇಕ್ನ ಬಳಿಕ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy, health benefits, scientific analysis, Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಪೌರ ಕಾರ್ಮಿಕರ ಬದುಕನ್ನ ಈ ಕಾರ್ಖಾನೆ ಬೀದಿಗೆಳಿತಾ ಇದ್ಯಾ ಅಂತ ಪ್ರಶ್ನೆ ಕಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇರುವಂತದ್ದು. ಕರ್ನಾಟಕ ಸಿಲ್ಕ್ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಕಾರ್ಖಾನೆ ಪೌರ ಕಾರ್ಮಿಕರ ಬದುಕನ್ನ ಬೀದಿಗೆ ಎಳಿತಾ ಇದೆಯಾ? ಸಾವಿನ ದವಡೆಯಲ್ಲಿ ಪೌರ ಕಾರ್ಮಿಕರು ವಾಸವನ್ನ ಮಾಡ್ತಿದ್ದಾರೆ. ಎಂಬತ್ತು ವರ್ಷದ ಹಳೆಯ ಗೋಡೆ ಪ್ರಾಣ ಭಯವನ್ನ ತಂದೊಡ್ಡಿದೆ. ಕಾಲೋನಿಗೆ ಹೊಂದಿಕೊಂಡ ಹಾಗೆ ತಡೆಗೋಡೆ ನಿರ್ಮಾಣವಾಗಿದ್ದು ಮಳೆ ಬಂದರೆ ಕಳಚಿ ಬೀಳುವಂತಹ ಇಟ್ಟಿಗೆಗಳಿವೆ. ಇನ್ನು ವಿಷಜಂತುಗಳ ಕಾಟ ಅಷ್ಟೇ ಅಲ್ಲದೆ ಕಾಲೋನಿ ಬಳಿ ಕಲ್ಲಿದ್ದಲು ಸಂಗ್ರಹಿಸಿರುವಂತಹ ಕಾರ್ಖಾನೆ ಇದೆ. ಇನ್ನು ಲೋಡ್ ಮತ್ತು ಅನ್ಲೋಡ್ ವೇಳೆ ಅಪಾರ ಪ್ರಮಾಣದ ಧೂಳು ಭೈರಾಪುರ ಗ್ರಾಮದ ನಾಲ್ಕನೇ ವಾರ್ಡ್ನ ಪೌರ ಕಾರ್ಮಿಕರ ಪರಿಸ್ಥಿತಿ ಇದಾಗಿದೆ. ಇನ್ನು ಅಷ್ಟೇ ಅಲ್ಲದೆ ಕಾರ್ಖಾನೆ ಬಳಿ ಕಲ್ಲಿದ್ದಲು ಸಂಗ್ರಹಿಸುವಂತಹ ಕಾರ್ಖಾನೆ ಕೂಡ ಇದೆ. ಇದು ಜೀವ ಭಯವನ್ನ ಪೌರ ಕಾರ್ಮಿಕರಿಗೆ ತಂದೊಡ್ಡಿದೆ. ಲೋಡ್ ಮತ್ತು ಅನ್ಲೋಡ್ ವೇಳೆ ಅಪಾರ ಪ್ರಮಾಣದ ಧೂಳನ್ನ ಇದು ಬಿಡುಗಡೆ ಮಾಡುತ್ತೆ. ಬೈರಾಪುರ ಗ್ರಾಮದ ನಾಲ್ಕನೇ ವಾರ್ಡ್ನ ಪೌರ ಕಾರ್ಮಿಕರ ಕಾಲೋನಿ ಇದಾಗಿರುವಂತದ್ದು. ಇಲ್ಲಿನ ಪರಿಸ್ಥಿತಿ ಇದಾಗಿದೆ. ಪೌರ ಕಾರ್ಮಿಕರಿಗೆ ಒಂದು ರೀತಿಯಾಗಿ ಜೀವ ಭಯವನ್ನ ತಂದೊಡ್ಡಿದೆ. ತಡೆಗೋಡೆ ದುರಸ್ತಿ ಮಾಡದೆ ಕಾರ್ಖಾನೆ ನಿರ್ಲಕ್ಷ್ಯವನ್ನು ಕೂಡ ವಹಿಸ್ತಾ ಇದೆ. ಪೌರ ಕಾರ್ಮಿಕರ ಗೋಳು ಕೇಳುವ ವ್ಯವಧಾನ ಯಾರಿಗೂ ಕೂಡ ಇಲ್ಲಿ ಇಲ್ವಾ ಅಂತ ಕೂಡ ಇಲ್ಲಿ ಪೌರ ಕಾರ್ಮಿಕರು ತಮ್ಮ ಅಳಲನ್ನ ತೋಡಿಕೊಳ್ಳಿರುವಂತದ್ದು. ಜೀವ ಕೈಯಲ್ಲಿಡಿದು ಇಪ್ಪತ್ತು ಕುಟುಂಬಗಳು ದಿನವನ್ನ ಕಳೀತಾ ಇವೆ. ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ತಿಳಿಸಿದ್ರು ಕೂಡ ಯಾರು ಇಲ್ಲಿಗೆ ಬಂದು ನೋಡುವಂತಹ ಜವಾಬ್ದಾರಿಯನ್ನ ಕೈಗೊಳ್ತಾ ಇಲ್ಲ, ಯಾರು ಕೂಡ ಇತ್ತ ಗಮನವನ್ನ ಹರಿಸ್ತಾ ಇಲ್ಲ. ಏನು ಇಪ್ಪತ್ತು ಕುಟುಂಬಗಳಿವೆ, ಅವರೆಲ್ಲರೂ ಕೂಡ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಜೀವ ಭಯದಲ್ಲಿ ಬದುಕ್ತಾ ಇರುವಂತದ್ದು. ಕಾಲೋನಿಯ ಪರಿಸ್ಥಿತಿ ಆ ರೀತಿ ಇದೆ. ಜೊತೆಗೆ ಅಲ್ಲಿರುವಂತಹ ಕಾರ್ಖಾನೆ ಕೂಡ ದುಸ್ಥಿತಿಗೆ ತಲುಪಿದೆ.
ವಡಾ ತಿನ್ಕೊಂಡ್ ಬಂದು ಆಲೆ ಈಗ ಮನೆ ಊಟಕ್ಕೆ ಹೋಯ್ತಾವ ನಾವ. ಈಗ ಬರಲ್ಲ. ಟೈಮಿಗೆ ನನ್ಗೆ ಕೇಳಕ್.
ಇನ್ನು ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಮಹದೇವ ಸ್ವಾಮಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಮಹದೇವ ಸ್ವಾಮಿ, ಎಷ್ಟು ದಿನಗಳಿಂದ ಈ ರೀತಿಯಾಗಿ ಕಾರ್ಮಿಕರು ಕೊಂಡಿದ್ದಾರೆ, ಜೊತೆಗೆ ಯಾವ ಹಂತಕ್ಕೆ ತಲುಪಿದೆ ಅಂತ?
ಆ, ರಚನಾ, ಈಗ ನಾವು ನೋಡ್ತಾ ಇರ್ಬೋದು, ಈಗ ಹೆಚ್ಚು ಕಡಿಮೆ ಒಂದು ಎಂಬತ್ತು ವರ್ಷದ ಹಳೆಯ ಕಾಂಪೌಂಡ್ ಅದು. ಆ ಕರ್ನಾಟಕ ರೇಷ್ಮೆ ಇದು ಇಂಡಸ್ಟ್ರಿಯಲ್ ಕಾರ್ಖಾನೆಯ ಕಾಂಪೌಂಡ್ ಅದು. ಆ ಕಾಂಪೌಂಡ್ ನ ದುರಸ್ತಿಯಾಗಿ ಸುಮಾರು ಹಿಂದೆನೆ ದುರಸ್ತಿಯಾಗಿದೆ. ಅದನ್ನ ಬಹಳಷ್ಟು ಹಲವಾರು ಬಾರಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಇಲಾಖೆ ಮತ್ತು ಶಾಸಕರ ಗಮನಕ್ಕೆ ತಗೊಂಡು ಹೋದ್ರು ಅದು ಇದು ಬಗ್ಗೆ ಆ ಒಂದು ದುರಸ್ತಿಯನ್ನು ಸರಿಪಡಿಸ್ತಕ್ಕಂಥ ಗೋಷ್ಠಿನೇ ಹೋಗಿಲ್ಲ. ಈಗ ಪುರಸಭೆಗೆ ಬರೋದ್ರಿಂದ ಅಧಿಕಾರಿಗಳಿಗೂ ಗಮನಕ್ಕೂ ತಗೊಂಡೋಗಿದ್ದಾರೆ, ಆ ಸದಸ್ಯರ ಗಮನಕ್ಕೂ ತಗೊಂಡೋಗಿದ್ದಾರೆ, ಆದ್ರೂ ಕೂಡ ಆ ಸಮಸ್ಯೆ ಬಗೆಹರಿಸಿಲ್ಲ.
ಇವಾಗ ಏನು ಇಪ್ಪತ್ತು ಕುಟುಂಬಗಳಿವೆ ಪೌರ ಕಾರ್ಮಿಕರು, ಅವ್ರು ಏನ್ ಹೇಳ್ತಿದ್ದಾರೆ?
ಹೌದು, ಅಲ್ಲಿ ಆ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಬದುಕಬೇಕಾಗಿರುತ್ತೆ. ಅಲ್ಲಿ ರಸ್ತೆಯಲ್ಲಿ ನಡ್ಕೊಂಡು ರಸ್ತೆ ಚಿಕ್ಕದಾಗಿರೋದ್ರಿಂದ ರಸ್ತೆ ಪಕ್ಕದಲ್ಲೇ ಕಾಂಪೌಂಡ್ ನಿರ್ಮಾಣ ಆಗಿದೆ. ಅಲ್ಲಿ ಕಾಂಪೌಂಡ್ ನಿರ್ಮಾಣ ಆಗಿರೋದ್ರಿಂದ ಮಳೆ ಗಾಳಿ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಅದು ಬೀಳ್ಬೋದು, ಬೀಳೋ ಭಯದ ವಾತಾವರಣದಲ್ಲೇ ಅಲ್ಲಿ ಜೀವನ ಸಾಗಿಸ್ಬೇಕಾಗಿದೆ.
ಹೌದು,
ಅಷ್ಟೇ ಅಲ್ಲದೆ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲಾನು ಆ ರಸ್ತೆ ಆ ಕಾಂಪೌಂಡ್ ಪಕ್ಕದಲ್ಲೇ ಬಂದು ಕೂತ್ಕೊಂಡು ಆಟ ಆಡೋದಿರ್ಬೋದು, ಅಲ್ಲೇ ಓಡಾಡೋದಿರ್ಬೋದು ಮಾಡ್ತಾ ಇರ್ತಾರೆ. ಯಾವ ಸಂದರ್ಭದಲ್ಲಿ ಅದು ಕಾಂಪೌಂಡ್ ಕುಸಿದ್ರೆ ಅಲ್ಲಿ ಒಂದು ಯಾವ್ದಾರು ಒಂದು ಜೀವ ಹಾನಿ ಆದ್ರೆ ಅದು ಯಾರು ಹೊಣೆ ಅನ್ನೋದೊಂದು ದೊಡ್ಡ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ಕಾರ್ಖಾನೆಯ ಸಂಬಂಧಪಟ್ಟ ಕಾರ್ಖಾನೆಗಳು, ಮ್ಯಾನೇಜಿಂಗ್ ಡೈರೆಕ್ಟರ್ ಇರ್ಬೋದು, ಎಚ್ ಆರ್ ಇರ್ಬೋದು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳು, ಆ ಕಾರ್ಖಾನೆಯ ಅಧಿಕಾರಿಗಳು, ಇದು ಕರ್ನಾಟಕ ಸರ್ಕಾರದ ಅಂಡರಲ್ಲಿ ಬರೋದ್ರಿಂದ ತಮ್ಮ ಇದರಲ್ಲಿ ನಡೆಯೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ತಿಳಿಸಿದ್ರು ಯಾವುದೇ ರೀತಿ ಪ್ರಯೋಜನ ಆಗಿಲ್ಲ. ಆ ಅಷ್ಟೇ ಅಲ್ಲದೆ ಪುರಸಭೆಯವರು ಬಂದು ಎರಡ್ ಮೂರ್ ಸಾರಿ ವೀಕ್ಷಣೆ ಮಾಡ್ಕೊಂಡು ಹೋಗಿದ್ದಾರೆ. ಪುರಸಭೆಯವರು ಕೂಡ ಆ ಕಾರ್ಖಾನೆಯ ಒಂದು ರಿಪೋರ್ಟ್ ಹಾಕಿ ಆ ಕಾರ್ಖಾನೆಯ ತಡೆಗೋಡೆಯನ್ನ ಸರಿಪಡಿಸಬೇಕು, ಇಲ್ಲ ಆ ಕಡೆನ ತೆರವುಗೊಳಿಸಿ ಹೊಸದಾಗಿ ತಡೆಗೋಡೆ ನಿರ್ಮಿಸ್ಕೊಳ್ಬೇಕು ಅಂತಾನು ಅವರು ಇದನ್ನ ಅವರ ಒಂದು ಡೈರೆಕ್ಷನ್ ಕೊಟ್ಟಿಲ್ಲ ಆ ಕಾರ್ಖಾನೆಯವ್ರಿಗೆ. ತುಂಬಾ ಒಂದು ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ಜೀವನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಲ್ಲಿ ಪೌರ ಕಾರ್ಮಿಕರಿಗೆ.
ಓಕೆ ಸ್ವಾಮಿ, ತಮ್ಮೆಲ್ಲ ಮಾಹಿತಿಗಾಗಿ.
ವಡಾ ತಿನ್ಕೊಂಡ ಬಂದು ಆಲೆ ಈಗ ಮನೆ ಊಟಕ್ಕೆ ಹೋಯ್ತಾವನವ, ಈಗ ಬರಲ್ಲ. ಟೈಮಿಗೆ ನನಗೆ ಕೇಳಕ್.
ಮ್ಯಾನೇಜರ್ ಹತ್ರ ಇವ್ರ ಹತ್ರ ಎಲ್ಲ ಲೆಟ್ರ್ ಕೊಟ್ಟು ಹೋಗಿ ರಿಕ್ವೆಸ್ಟ್ ಎಲ್ಲ ಮಾಡಿದ್ದೀನಿ ಮೇಡಮ್. ನಾನು ಅದನ್ನ ಗೋಡೆ ಹಾಕಿಸ್ಕೊಡಿ ನಮಗೆ, ನಮ್ಮ ಪೌರ ಕಾರ್ಮಿಕರಿಗೆ ತೊಂದರೆ ಆಗುತ್ತೆ ಅಂತ ಈಗಾಗಲೇ ನಾನು ಎರಡರಿಂದ ಮೂರು ಪತ್ರ ಬರೆದಿದ್ದೀನಿ. ಮತ್ತೆ ನಾನೇ ಖುದ್ದಾಗಿ ಹೋಗಿ ಅವ್ರನ್ನ ರಿಕ್ವೆಸ್ಟು ಮಾಡಿದ್ದೀನಿ ಮೇಡಮ್.
ಬಟ್ ಆ ಆ ಗೋಡೆ ನೋಡಿದ್ರೆ ಗೊತ್ತಾಗುತ್ತಲ್ಲ ಮೇಡಮ್, ಯಾವಾಗ ಬೀಳುತ್ತೆ ಅಂತ ಗೊತ್ತಿಲ್ಲ.
ಸತಾಯಿಸ್ತಾ ಇದ್ದೀನಿ ಮೇಡಮ್, ನಾನು ಖುದ್ದು ಹೋಗ್ತಾ ಇದ್ದೀನಿ. ಹೌದು, ನಾನು ಖುದ್ದೇ ಹೋಗಿ ನೋಡ್ತಾ ಇದ್ದೀನಿ.
ಹಾ,
ಅಥವಾ ನೀವು ಆಗೋದಿಲ್ಲ ಅಂತ ನಮಗೆ ಲೆಟ್ರ್ ಕೊಡಿ, ನಾನು ಬೇರೆ ಯಾವ್ದಾದ್ರು ಫಂಡ್ ಮಾಡ್ಕೊಂಡು ನಾನೇ ಮಾಡ್ಕೊಳ್ತೀನಿ ಅಂತಾನೆ ಹೇಳ್ತಾ ಇದ್ದೀನಿ ಅವರಿಗೆ.
ಏನ್ ಹೇಳ್ತಿದಾರೆ ಮೇಡಮ್?
ಅವರು ಇಲ್ಲ ನಾವು ಮಾಡ್ಕೊಡ್ತೀವಿ, ನಾವು ಅದನ್ನ ಮೀಟಿಂಗ್ ಅಲ್ಲಿ ಇಟ್ಟು ಬೆಂಗಳೂರಲ್ಲಿ ಹೆಡ್ ಆಫೀಸಲ್ಲಿ ನಾವು ಅದನ್ನ ಅಪ್ರೂವ್ ತಗೋಬೇಕು, ಅದಾದ್ಮೇಲೆ ಮಾಡ್ಕೊಡ್ತೀವಿ ಅಂತ ನನಗೆ ಒಂದು ವರ್ಷದಿಂದ ಅವ್ರು ಸತಾಯಿಸ್ತಿದ್ದಾರೆ.
ಒಂದು ವರ್ಷದಿಂದ ಏನಾದ್ರೂ ಗೋಡೆ ಬಿದ್ರೆ ಪ್ರಾಣಹಾನಿ ಆದ್ರೆ ಯಾರು ಯಾರು ಜವಾಬ್ದಾರಿ ತಗೊಳ್ತಾರಂತೆ?
ಹೌದು ಮೇಡಮ್, ಒಂದು ವರ್ಷದಿಂದ ನಾನು ಒಂದು ಹೌದು ಮೇಡಮ್, ನಾನು ಅದನ್ನೇ ಹೇಳಿದ್ದೀನಿ. ಅದಕ್ಕೆ ನೀವೇ ಜವಾಬ್ದಾರರು ಅಂತಾನು ನಾನು ಲೆಟರ್ ಹಾಕಿದ್ದೀನಿ ಅವರಿಗೆ.
ಹ್ಮ್
ಎರಡರಿಂದ ಮೂರು ಪತ್ರಗಳು ಬರೆದು ನಾನೇ ಖುದ್ದಾಗಿ ಹೋಗಿ ಆಫೀಸ್ನಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಅವರ ಅವರ ಟೀಮ್ನೆಲ್ಲ ಕರೆಸಿ ನಾನು ಮಾತಾಡಿದ್ದೀನಿ. ಇದು ಬಹಳ ಡೇಂಜರ್ ಇದು ನೋಡಿ ಅಂತ ಹೇಳಿದ್ದೀನಿ. ಯಾಕೆಂದ್ರೆ ವಾಸ ಮಾಡೋದು ನನ್ನ ಪೌರ ಕಾರ್ಮಿಕರು, ನನ್ನ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಪೌರ ಕಾರ್ಮಿಕರು, ನಮ್ಗೆ ಅವ್ರ ಜೀವ ಬಹಳ ಅಮೂಲ್ಯ, ನಮಗ್ ಬೇಕಾಗಿದೆ, ನೀವು ಮಾಡ್ಕೊಡಿ ಅಂತ ನಾನು ಬೇಕಾದಷ್ಟೆಲ್ಲ ಕೇಳಿದ್ದೀನಿ ಮೇಡಮ್.
ಹೌದು ಹೌದು, ಯಾಕೆ ಅಂತಂದ್ರೆ ಮೇಡಮ್ ಇಪ್ಪತ್ತು ಕುಟುಂಬಗಳಲ್ಲಿವೆ, ಜೊತೆಗೆ ಮಕ್ಳುಗಳೆಲ್ಲ ಓಡಾಡ್ತಿರ್ತವೆ, ಮಕ್ಳುಗಳು ಗೊತ್ತಿರಲ್ಲ ಈ ರೀತಿ ಕಾಂಪೌಂಡ್ ಇದೆ, ನಾವ್ ಇಲ್ಲಿ ಓಡಾಡ್ಬೇಕಾ ಓಡಾಡ್ಬಾರ್ದಾ ಅಂತ.
ಹೌದು. ಹ್ಮ್ ಹ್ಮ್ ಮೇಡಮ್, ನಮ್ಮ ಪೌರ ಕಾರ್ಮಿಕ ಪೌರ ಕಾರ್ಮಿಕರಿಗೂ ಗೊತ್ತು, ನಾನು ಅಲ್ಲಿ ವಿಸಿಟ್ ಮಾಡಿ ನಾನು ವಾರ್ ಮಾಡಿ ಬಂದಿರೋದೆಲ್ಲ ಅವರಿಗೂ ಗೊತ್ತಿದೆ.
ಹ್ಮ್
ಪಾಪ ಅವರು ನನ್ನ ಪರವಾಗೇ ಇದು ಮಾಡ್ತಾರೆ.
ಹಾ,
ನಾನು ಹೇಳಿದ್ದೀನಿ ಮೇಡಮ್, ನಾನು ಆದ್ರೂ ಇವತ್ತು ಇನ್ನೊಂದ್ಸಲ ಹೋಗಿ ನಾನು ಮಾತಾಡ್ತೀನಿ ಅವ್ರ ಹತ್ರ.
ಓಕೆ ಓಕೆ ಮೇಡಮ್, ಏನಿದೆ ಅದು ಮಾತಾಡಿ.
ಓಕೆ
ಯಾಕೆ ಅಂತಂದ್ರೆ ಆ ಗೋಡೆ ನೋಡಿದ್ರೆ ನಮಗೆ ಭಯ ಆಗುತ್ತೆ, ಯಾಕೆಂದ್ರೆ ಆ ದೊಡ್ಡ ಮಟ್ಟದ ಗೋಡೆ ಇದೆ.
ಹ್ಞೂ ಮೇಡಮ್, ನಾನು ಅದು ಇಲ್ಲ ಅಂದ್ರೆ ಮೇಡಮ್ ಇನ್ನ ಒಂದ್ ತಿಂಗಳು ಮಾತ್ರ ಅವ್ರ ಕಾಲಾವಕಾಶ ಕೊಡ್ತೀನಿ, ಮಳೆಗಾಲ ಬೇರೆ ಇದೆ.
ಹ್ಮ್ ಹೌದು,
ಇಲ್ಲ ಅಂದ್ರೆ ನಾನು ಮಾಡ್ಬಿಟ್ಟು ನಾನು ಬೇರೆ ತರ ಫಂಡನ್ನು ಅವ್ರ ವಸೂಲಿ ಮಾಡ್ಕೊಳ್ಳೋಕೆ ಕ್ರಮ ತಗೋತೀನಿ.
ಓಕೆ ಓಕೆ, ಧನ್ಯವಾದ ಮೇಡಮ್ ತಮ್ಮೆಲ್ಲ ಮಾಹಿತಿಗಾಗಿ.
ಓಕೆ ಓಕೆ.
ವಡಾ ತಿನ್ಕೊಂಡ ಬಂದು ಆಲೆ ಈಗ ಮನೆ ಊಟಕ್ಕೆ ಹೋಯ್ತಾವನವ, ಈಗ ಬರಲ್ಲ. ಟೈಮಿಗೆ ನನಗೆ ಕೇಳಕ್.
ಇನ್ನು ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಮಂಜುನಾಥ್ ವಾರ್ಡ್ನ ಸದಸ್ಯರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಮಂಜುನಾಥ್, ಆ ಗೋಡೆ ನೋಡಿದ್ರೆ ಗೊತ್ತಾಗುತ್ತೆ ಯಾವಾಗ ಬೇಕಾದ್ರೂ ಬೀಳುವಂತಹ ಪರಿಸ್ಥಿತಿಗೆ ತಲುಪಿದೆ ಅಂತ. ಏನು ಇದು ಕ್ರಮಕ್ಕೆ ಮುಂದಾಗಿಲ್ವಾ ಯಾವ ಅಧಿಕಾರಿಗಳು?
ಹೌದು, ಇಲ್ಲ, ಅದು ಹೇಳಿದೀವಿ ಮೇಡಮ್. ಬಟ್ ಅವರು ಏನು ಯಾವುದು ಆಕ್ಷನ್ ಪ್ಲಾನ್ ಎಲ್ಲ ಮಾಡ್ತಿದ್ವಿ, ಇನ್ನು ಅಪ್ರೂವಲ್ ಅಪ್ರೂವಲ್ ಆಗಿ ಬರ್ಬೇಕು, ಅಪ್ರೂವಲ್ ಆಗಿ ಬಂದ ಮೇಲೆ ಅದನ್ನ ನಾವು ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅವರು ಈಗ ನಿನ್ನೆ ಮೊನ್ನೆ ಹೇಳ್ತಾರಲ್ಲ, ಹೆಚ್ಚು ಕಮ್ಮಿ ಅದನ್ನ ಒಂದು ಒಂದು ಎರಡು ವಿಚಾರವಾಗಿ ಕೇಳ್ತಾ ಬರ್ತಾ ಇದ್ದೀನಿ. ಬಟ್ ಇವತ್ತವರೆಗೂ ಅದನ್ನ ಸೀರಿಯಸ್ ಆಗಿ ಏನೋ ಆಕ್ಷನ್ ತಗೊಂಡಿಲ್ಲ ಮೇಡಮ್ ಅವರು.
ಅಲ್ಲ ಸರ್, ಒಂದೂವರೆ ವರ್ಷ ಎರಡು ವರ್ಷ ಅಂತ ಹೇಳ್ತಾ ಇದ್ದೀರಾ. ಎರಡು ವರ್ಷದಿಂದ ಬೇಕಾ ಒಂದು ಇದನ್ನ ಒಂದು ಗೋಡೆನ ಸರಿಪಡ್ಸಕ್ಕೆ ಅಥವಾ ಅದಕ್ಕೇನಾದ್ರೂ ಒಂದು ಪರಿಹಾರವನ್ನ ತರಕ್ಕೆ?
ಅದನ್ನ ಇನ್ಫಾರ್ಮ್ ಮಾಡಿದ್ದೀನಿ ಆಲ್ರೆಡಿ. ಈಗ ಅವ್ರಿಗೆ ನಮ್ಮ ಚೀಫ್ ಆಫೀಸರ್ ಮುಖಾಂತರ ಫ್ಯಾಕ್ಟ್ರಿ ಹೇಳ್ತಿದ್ವಿ ನಾವು. ಬೈ ನಾವು ನಮ್ಮ ನಾವು ಏನು ನಮ್ಮ ಸ್ಥಾಯಿ ಸಮಿತಿ ಅಧ್ಯಕ್ಷರು ಸೈಯದ್ ಅಹಮದ್ ಅಂದ್ಬಿಟ್ಟು ಅವ್ರ ಮುಖಾಂತರ ಲೆಟರ್ ಕೊಡ್ಸಿದೀವಿ ಅಲ್ಲಿಗೆ. ನಾವು ಮತ್ತೆ ಕೇಳಿದ್ರೆ ಮಾಡಿಸ್ತೀವಿ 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 ಅಂತಾರೆ. ಅಕಸ್ಮಾತ್ ಹೋಯ್ತು ಅಂತಂದ್ರೆ ಅಲ್ಲಿ ಫ್ರಂಟ್ ಅಲ್ಲಿ ಆ ಇದೈತೆ, ಯಾವ್ದೋ ಕಾಂಪೌಂಡ್ ಐತೆ, ಆ ಕಾಂಪೌಂಡ್ ಮತ್ತೆ ಎಲ್ಲ ಮಾಡಿದ್ದಾರೆ ಈಗ. ಇಲ್ಲ ಇದೆಲ್ಲ ಮುಗೀತು, ಈಗ ಆ ಕಡೆಯಿಂದ ಬರ್ತೀವಿ ಅನ್ಕೊಂಡು ಇಲ್ದಿರಂಗ ಹೇಳಕ್ ಕೇಳ್ಕೊಂಡು ಬರ್ತಾ ಇದಾರೆ. ಬಟ್ ಇವತ್ತವರೆಗೂ ಅದು ಕ್ಲಿಯರ್ ಆಗಿಲ್ಲ ಮೇಡಮ್ ಅದು.
ಸರ್, ಎಂಬತ್ತು ವರ್ಷದ ಹಳೆ ಕಾರ್ಖಾನೆ ಅಂತ ಕೇಳ್ಪಟ್ಟು, ಎಂಬತ್ತು ವರ್ಷದಿಂದ ಆ ಕಾರ್ಖಾನೆಯ ಕಾರ್ಖಾನೆ ಇದೆ ಅಂತ. ಆ ಗೋಡೆ ನೋಡಿದ್ರೆ ಗೊತ್ತಾಗುತ್ತೆ ಯಾವಾಗ ಬೇಕಾದ್ರೂ ಬೀಳ್ಬೋದು ಅಂತ. ಇಪ್ಪತ್ತು ಕುಟುಂಬಗಳ ಆ ಪ್ರಾಣದ ಪ್ರಶ್ನೆ ಇದು.
ಹಾ ಹೌದು ಹೌದು
ಯಾಕೆ ಅಂದ್ರೆ ಮಕ್ಕಳು ಓಡಾಡ್ತಾರೆ, ಪೌರ ಕಾರ್ಮಿಕರೆಲ್ಲರೂ ಓಡಾಡ್ತಾರೆ. ಸೊ ಈ ಇವರಿಗೆ ಏನು ಮೂಲ ಅದಿಷ್ಟ ಕನಿಷ್ಠ ಸೌಕರ್ಯಗಳನ್ನ ಕಲ್ಪಿಸ್ಕೊಡ್ಬೇಕಾಗಿರೋದು ಜವಾಬ್ದಾರಿ.
ಹೌದು ಹೌದು ಮೇಡಮ್,
ಯಾಕೆ ಅವ್ರು ಮುಂದಾಗ್ತಾ ಇಲ್ಲ?
ಹೌದು.
ಇದಕ್ ನೀವು ಬರೀ ಪೇಪರ್ ಕೊಟ್ರೆ ಹಾಗೆ ಉಳಿತಾ ಇದ್ಯಾ ಅಂತ.
ಹಾ ಹೌದು ಮೇಡಮ್, ಆಲ್ರೆಡಿ ನಾವು ಇನ್ಫಾರ್ಮ್ ಮಾಡಿದ್ದೀವಿ ಈ ವಿಚಾರವಾಗಿ.
ಹ್ಮ್
ಒಂದ್ಸರಿ ಅಲ್ಲ, ಸುಮಾರು ಸರಿ ಇನ್ಫಾರ್ಮ್ ಮಾಡಿದ್ದೀವಿ. ಯಾಕಂದ್ರೆ ಬೇಸಿಗೆ ಎಲ್ಲ ಬಂತು ಅಂತಂದ್ರೆ ಹೊರಗಡೆಯಿಂದ ಚೇಳು, ಈ ಸಣ್ಣ ಪುಟ್ಟ ಕ್ರಿಮಿ ಕೀಟಗಳು ಅದೆಲ್ಲ ಈಚೆ ಬರೋದು.
ಹ್ಮ್
ನಾನು ಅದನ್ನೆಲ್ಲ ಫೋಟೋ ಹೊಡೆದು ಸಹ ತೋರಿಸಿದೆ, ನೋಡಪ್ಪ ಹಿಂಗೆಲ್ಲ ಬರ್ತಾ ಐತೆ, ನಾಳೆ ದಿನ ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ವಾಸ ಇರ್ತವೆ, ರಾತ್ರಿ ಐತು ಬಂದು ಈಚೆ ಮಲಿಕತ್ತಾರೆ ಎಲ್ಲ, ನಾಳೆ ದಿನ ವ್ಯತ್ಯಾಸ ಆಯ್ತು ಅವ್ರಿಗೆ ಯಾವ ಜವಾಬ್ದಾರು, ದಯವಿಟ್ಟು ಇನ್ನು ಶೀಘ್ರದಲ್ಲೆಲ್ಲ ಕ್ಲಿಯರ್ ಮಾಡಿಸಿ, ನಾನು ನಾಳೆ ನಿಮ್ ಫ್ಯಾಕ್ಟ್ರಿ ಮುಂದೆ ಬಂದು ನಾವು ಎರಡನೇ ಕೊಡ್ಬೇಕಾಯ್ತು ಅಂತ ನಾನು ಆಲ್ರೆಡಿ ಹೇಳಿದೀನಿ ಅದನ್ನೆಲ್ಲ.
ಹ್ಮ್
ಈಗ ರೀಸೆಂಟ್ ಆಗು ಸಹ ಒಂದು ಇದಾಗಿತ್ತು, ಆಗ್ಲೂ ಸಹ ಅವ್ರಿಗೆ ಹೇಳೋದಕ್ಕೆ ಸರ್ ಎಲ್ಲ ಹೇಳಿದ್ವಿ ಸರ್, ಬಂದಿಲ್ಲ ಬಂದಿಲ್ಲ ಇನ್ನು ಅನ್ನೋ ರೀತಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಇನ್ನೂ ತಿಳ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಹ್ಮ್ ಓಕೆ ಓಕೆ ಸರ್, ಆಯ್ತು, ಧನ್ಯವಾದ ಸರ್ ತಮ್ಮೆಲ್ಲ ಮಾಹಿತಿಗಾಗಿ.
ಹ್ಮ್.
ನಾವು ಪೌರ ಕಾರ್ಮಿಕರು ಇಲ್ಲಿಗೆ ಬಂದು ಸುಮಾರು ಅರವತ್ತು ವರ್ಷ ಮೇಲೆ ಆಗದಳೆ ಬಂದು ಆಯ್ತು.
ಅಲ್ಲೇ ಮಾತಾಡ, ಅದೇ ಏನ್ ಮಾತಾಡೋದು?
ಇಲ್ಲಿ ಗುಳ್ಳು ಹಾಕೊಂಡು ಮಕ್ಕಳ ಮರಿನೆಲ್ಲ ಸಾಕ್ತಾ ಇದೀವಿ. ಆಗ್ತದ್ರಲ್ಲಿ ನಮ್ಗೆ ಯಾವ ಚೌಲು ಗಿವ್ಲು ಎಲ್ಲ ಬರ್ತದೆ. ಮಕ್ಕಳು ನೋಡಿದ್ರೆ ನಾವು ಸಂದ ಗಂಟೆ ಕಾಯ್ಕೊಂಡು ಕೂತಿರ್ಬೇಕು ಮಕ್ಕಳನ್ನ. ಆ ತರ ಆಗದಳೆ. ತುಂಬಾ ಕಷ್ಟದಲ್ಲಿ ಇದೀವಿ. ನಮ್ಗೆ ಅದು ಹಸಿ ನೀರ್ ಮಾಡ್ಕೊಡಿ, ನೋಡ್ಬಿಟ್ಟು ನಮ್ಗೆ ಏನ್ ಮಾಡ್ಬೇಕು ಅದ್ ಮಾಡ್ಕೊಡಿ ದೊಡ್ಡವ್ರು.
ಮತ್ತು ಟಿ ನರಸೀಪುರದಲ್ಲಿ ಪುರಸಭೆಗೆ ಸೇರಿರೋಂಥ ಭೈರಪುರಕ್ಕೆ ನಮ್ಮ ಪೌರ ಕಾರ್ಮಿಕರ ಜನಾಂಗದ ವಿಚಾರವಾಗಿ ಇಲ್ಲಿಗೆ ಭೇಟಿ ಕೊಟ್ಟೆ. ಆ ವಿಚಾರದಲ್ಲಿ ಇಲ್ಲಿ ಸಿಲ್ಕ್ ಫ್ಯಾಕ್ಟ್ರಿ ಪಕ್ಕದಲ್ಲಿ, ಮನೆ ಪಕ್ಕದಲ್ಲಿ ಇರೋದ್ರಿಂದ ಅಲ್ಲಿ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಅಲ್ಲಿ ಒಂದು ನೂರು ವರ್ಷ ಇತಿಹಾಸ ಆಗಿರ್ಬೋದು. ಕಾಂಪೌಂಡ್ ಎಲ್ಲ ಬಿದ್ದೋಗೋ ಸ್ಥಿತಿಲಿದೆ. ಮತ್ತು ಅಲ್ಲಿ ಮನೆಗೂ ಕಾಂಪೌಂಡ್ಗೂ ಒಂದು ನಾಲ್ಕು ಅಡಿ ಐದು ಅಡಿ ಮಾತ್ರ ಇಲ್ಲಿ ಜಾಗ ಇರೋದು. ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳಿದೆ. ನಾಳೆ ಏನಾರ ಕಾಂಪೌಂಡ್ ಏನಾರ ಕೆಳಗಡೆ ಬಿದ್ದು ಬೀಳೋದು ಇನ್ನೇನಾರ ವ್ಯವಸ್ಥೆ ಆದರೆ ಮಕ್ಕಳಿಗೆ ಏನಾರ ಮತ್ತು ಯಾರಿಗಾರ ತೊಂದರೆ ಆದರೆ ಇದು ನಾಳೆ ಮತ್ತು ಇದಕ್ಕೆ ಯಾರು ಹೊಣೆ? ಇದು ನಮ್ಮ ಪೌರ ಕಾರ್ಮಿಕರು ದುರ್ದೈವ ಅಂತ ನಾವು ತಿಳ್ಕೋಬೇಕಾಗತ್ತೆ. ಎಲ್ಲೇ ಹೋಗ್ಲಿ ನಮ್ಮ ಪೌರ ಕಾರ್ಮಿಕರನ್ನ ಒಂದು ಕಡೆಗಣಿಸೋದೇ ಆಗೋಗಿದೆ. ದಯಮಾಡಿ ಇಲ್ಲಿ ಏನು ಅಧಿಕಾರಿಗಳಿದ್ದೀರೋ ಮತ್ತು ಯಾರು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ ಸಾಹೇಬರು, ಅವರು ಒಳ್ಳೆ ಕೆಲಸಗಾರರು, ನಮ್ಮವ್ರ ಮೇಲೆ ಅಭಿ ಒಳ್ಳೆ ಅಭಿಮಾನ ಇದೆ. ದಯಮಾಡಿ ಇದ್ರ ಬಗ್ಗೆ ಗಮನ ಹರಿಸಿ ಅವರು ಇದ್ರ ಬಗ್ಗೆ ಸೂಕ್ತ ಕ್ರಮ ವಹಿಸಬೇಕು ಅಂತ ನಾವು ನಮ್ಮ ಮಿನಿಸ್ಟ್ರಿಗೆ ನಾವು ಮನಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಮತ್ತು ಈಗ ಮಿಲ್ ಒಳಗಡೆ ಕಾಂಪೌಂಡ್ ಪಕ್ಕದಲ್ಲೇ ಕಲ್ಲಿಜುಲ್ನ ತರಿಸ್ಕೊಂಡು ಮತ್ತು ಕಲ್ಲಿಜುಲ್ನು ಕೂಡ ಕಾಂಪೌಂಡ್ ಒತ್ತಾರೆ ಹಾಕೊಂಡು ಅದು ಅದು ಕೂಡ ಅದನ್ನು ಹೊರೆ ಬೀಳ್ತಾ ಇದೆ. ಅದೇನಾರ ಈ ಭಾಗದಲ್ಲಿ ಏನಾರ ಕೆಳಗಡೆ ಬಿದ್ದರೆ ಇನ್ನೂ ಹೆಚ್ಚಿನ ಅನಾಹುತ ಆಗುತ್ತೆ. ಮತ್ತು ಅದು ಅದ್ರ ಧೂಳೆಲ್ಲ ಮನೆ ಒಳಗೊಳಗ ಮನೆಯೊಳಗ ಬಂದು ಊಟ.
ಸ್ವಾಮಿ ನಮಸ್ಕಾರ. ದೊಡ್ಡವರಿಗೆ ನಾವು ಪೌರ ಕಾರ್ಮಿಕರಂತ ಅರವತ್ತು ವರ್ಷದಿಂದ ನರಸಿ ಟಿ ನರಸೀಪುರದಿಂದ ಬೈರಾಪುರ ಸಿಲ್ಕ್ ಫ್ಯಾಕ್ಟ್ರಿ ಅಂತ ಪಕ್ಕದಲ್ಲಿ ಇರೋದು ನಾವು ಪೌರ ಕಾರ್ಮಿಕರು. ಅದು ಕಾಂಪೌಂಡ್ ಎಲ್ಲ ಫುಲ್ಲು ಎಲ್ಲ ಬಿದ್ಕತೈತೆ. ಇಟ್ಟಿಗೆ ಎಲ್ಲ ಮಳೆ ಬಂದಾಗ ಹಾವು ಚೇಳು ಎಲ್ಲ ಬರ್ತದೆ. ಮಕ್ಕ ಮರಿ ಎಲ್ಲ ಎಲ್ಲ ಇಲ್ಲೇ ಆಟ ಆಡೋದು ಮಕ್ಕಳು ಮರಿ ಎಲ್ಲ. ನೈಟು ಹಾವುಗಳು ಜಾಸ್ತಿ ಕಾಟ್ಲ ನಮಗೆ. ಎಲ್ಲ ಇಲ್ಲಿ ಇವು ಬೂದಿ ಎಲ್ಲ ಸುರಿತಾರ. ನೀ ಮಕ್ಕ ಮರಿ ಎಲ್ಲ ಈ ತಿರ್ಗಾಡೋರಲ್ಲಿ ನೈಟು ಊಟ ಮಾಡೋಕ್ಕಾಗಲ್ಲ, ಹೊರಗಡೆ ಬರೋಕ್ಕಾಗಲ್ಲ ನಮಗೆ. ಎಲ್ಲ ಧೂಳು ಪಾಳು ಬಟ್ಟೆ ಒಗೆಯೋಕ್ಕಾಗ ಮಡ್ಗ ಆಗಲ್ಲ, ಎಲ್ಲ ಬರುತ್ತಲ್ಲಿ. ನೀವು ದಯವಿಟ್ಟು ತಮ್ಮ ದೊಡ್ಡ ಮನ್ಸು ಮಾಡಿ ನಾವು ಪೌರ ಕಾರ್ಮಿಕರು ನೀವು ನೋಡಿ ತಾವು ಅದಕ್ಕೇನಾರು ತೀರ್ಮಾನ. ನಾವು ನಾಲ್ಕೈದು ಸತಿ ಎಲ್ಲ ಥರನೂ ಹೇಳಿ ಎಲ್ಲ ಕಂಪ್ಲೇಂಟ್ ಮಾಡಿದ್ರು ಅವ್ರು ಏನಕ್ಕೂ ತಗೊಳ್ಳಲ್ಲ. ಇದನ್ನ ನೀವು ಏನ್ ಮಾಡ್ಬೇಕಂತ ಒಂದು ತೀರ್ಮಾನ ತಕೊಂಡು ನಾವು ಮಾಡ್ಕಡಿ ಸ್ವಾಮಿ ನಾವು.
ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
June ಇಪ್ಪತ್ಮೂರರಂದು ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಮಹಾಕಾಲೇಶ್ವರ ಗೋ ಸಂಸ್ಥಾನದ ವತಿಯಿಂದ learning home therapy health benefits scientific analysis Agnihotra kit ನೀಡಲಾಗುವುದು. ಬನ್ನಿ, ನಿಮ್ಮ ಆರೋಗ್ಯ ಮತ್ತು ಅಭ್ಯುದಯವನ್ನ ಸಾಧಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಸೊನ್ನೆ ಒಂಬತ್ತು ಐದು ಸೊನ್ನೆ ಆರು ನಾಲ್ಕು ಮೂರು ಮೂರು ಎಂಟು.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.